ಅಲ್ಲೇನಿದ್ರು ಜಿದ್ದಾಜಿದ್ದಿನ ರಾಜಕೀಯ. ಆ ಇಬ್ಬರು ನಾಯಕರ ನಡುವೆ ನಾನಾ ನೀನಾ ಅನ್ನೋ ಪ್ರತಿಷ್ಠೆಯ Chikkaballapur ದ ಅದೇ ಪ್ರತಿಷ್ಠೆಯ ಫೈಟ್ ನಿನ್ನೆ ಮತ್ತೊಂದು ತಿರುವನ್ನ ಪಡೆದುಕೊಂಡಿದೆ. ಮುಖಭಂಗ ಅನುಭವಿಸಿದಂತ ಪ್ರದೀಪ್ ಈಶ್ವರ್ ಸಂಸದ ಸುಧಾಕರ್ಗೆ ಶಾಕ್ ಕೊಟ್ಟಿದ್ದಾರೆ.
ಸಂಸದ ಸುಧಾಕರ್, ಶಾಸಕ ಪ್ರದೀಪ್ ಈಶ್ವರ್ ನಡುವೆ ಜಿದ್ದಿನ ರಾಜಕೀಯ. ಬಿಜೆಪಿ ಬೆಂಬಲಿಸಿದ್ದ ಕಾಂಗ್ರೆಸ್ನ ಆರು ಸದಸ್ಯರು ಅನರ್ಹ. ಅವತ್ತು ಸೆಪ್ಟೆಂಬರ್ ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು Chikkaballapur ನಗರಸಭೆಯ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಚುನಾವಣೆ ನಡೆದಿತ್ತು. ಅದೇ ಚುನಾವಣೆಯಲ್ಲಿ ಬಿಗ್ ಹೈಡ್ರಾಮಾ ಆಗಿತ್ತು.
ನೋಡ್ರಿ, ಅವ್ರು ಒಬ್ಬರು ಲೀಡರ್ ಕೂಡ ಇರಂಗಿಲ್ರಿ ಅಲ್ಲಿ. Apart from the members, apart from the voters, ಇನ್ನೂರು ಮೀಟರ್ ಯಾರು ಬರುವಾಗಿಲ್ಲ.
ಎಸ್, ಶಾಸಕ ಪ್ರದೀಪ್ ಈಶ್ವರ್ ಹಾಗೂ ಸಂಸದ ಡಾಕ್ಟರ್ K Sudhakar ಇಬ್ಬರು ಕೂಡ Chikkaballapur ನಗರಸಭೆ ಗದ್ದುಗೆ ಹಿಡಿಬೇಕು ಅಂತ ಪಣ ತೊಟ್ಟಿದ್ರು. ಆದರೆ ಕೊನೆ ಕ್ಷಣದಲ್ಲಿ ಕಾಂಗ್ರೆಸ್ನ ಆರು ಸದಸ್ಯರು ಪ್ರದೀಪ್ ಈಶ್ವರ್ಗೆ ಕೈಕೊಟ್ಟು ಬಿಜೆಪಿ ಅಭ್ಯರ್ಥಿಗೆ ಜೈ ಅಂದಿದ್ರು. ಹೀಗಾಗಿ ಅವತ್ತು ಸುಧಾಕರ್ ಬೆಂಬಲಿಗರೇ ಅಧಿಕಾರಕ್ಕೇರಿದ್ರು. ಅಂದು ಮುಖಭಂಗ ಅನುಭವಿಸಿದ್ದ ಪ್ರದೀಪ್ ಈಶ್ವರ್ ಜಿಲ್ಲಾಧಿಕಾರಿಗಳ ನ್ಯಾಯಾಲಯದ ಮೊರೆ ಹೋಗಿದ್ರು. ವಿಚಾರಣೆ ನಡೆಸಿದ ಡಿಸಿ ಕೋರ್ಟ್ ಅಡ್ಡ ಮತದಾನ ಮಾಡಿದ್ದ ಕಾಂಗ್ರೆಸ್ನ ಆರು ಸದಸ್ಯರನ್ನ ಅನರ್ಹ ಮಾಡಿದ್ದಾರೆ.
ಆರು ಜನ ಪಕ್ಷದ ವಿಪ್ಪನ್ನು ಉಲ್ಲಂಘನೆ ಮಾಡಿದರು. ಕಾಂಗ್ರೆಸ್ ಪಕ್ಷದ ವಿಪ್ಪನ್ನು ಉಲ್ಲಂಘನೆ ಮಾಡಿ ಬಿಜೆಪಿಗೆ ಮತ ಹಾಕಿದ್ರು. ಈ ಎರಡನೇ ಅವಧಿಯ ಉಪಾಧ್ಯಕ್ಷ ಅಧ್ಯಕ್ಷ ಚುನಾವಣೆಯಲ್ಲಿ ಅವರ ವಿರುದ್ಧವಾಗಿ ಅವರ ಸದಸ್ಯತ್ವವನ್ನು ರದ್ದುಗೊಳಿಸಿದ್ದಾರೆ ಜಿಲ್ಲಾಧಿಕಾರಿಗಳು ನ್ಯಾಯಾಲಯ. ಇಪ್ಪತ್ತೊಂದನೇ ತಾರೀಕು ತೀರ್ಪನ್ನು ಕೊಟ್ಟಿದ್ದಾರೆ. ಪ್ರತಿ ಕೈಗೆ ಸಿಕ್ಕಿದೆ, ಅದನ್ನು ಸಾರ್ವಜನಿಕರವಾಗಿ ನಾವು ಪ್ರಕಟಣೆ ಮಾಡಿದ್ದೀವಿ.
ಅಷ್ಟಕ್ಕೂ Chikkaballapur ನಗರಸಭೆ ಬಲಾಬಲ ಹೇಗಿದೆ, ಅನರ್ಹತೆಯಿಂದಾಗಿ ಬಿಜೆಪಿ ಅಧಿಕಾರಕ್ಕೆ ಕೊಕ್ಕೆ ಬೀಳುತ್ತಾ ಅನ್ನೋದನ್ನ ನೋಡಿದ್ರೆ Chikkaballapur ನಗರಸಭೆ ಒಟ್ಟು ಮೂವತ್ತೊಂದು ಸದಸ್ಯರ ಬಲ ಹೊಂದಿದೆ. ಇದರಲ್ಲಿ ಕಾಂಗ್ರೆಸ್ನ ಹದಿನೇಳು ಸದಸ್ಯರಿದ್ರು. ಆದ್ರೆ ಆರು ಮಂದಿ ಅನರ್ಹ ಬಳಿಕ ಈಗ ಅದು ಹನ್ನೊಂದಕ್ಕೆ ಕುಸಿದಿದೆ. ಇನ್ನು ಹನ್ನೆರಡು ಬಿಜೆಪಿ ಸದಸ್ಯರಿದ್ರೆ ಇಬ್ಬರು ಜೆಡಿಎಸ್ ಸದಸ್ಯರಾಗಿದ್ದಾರೆ. ಸದ್ಯ ಆರು ಕಾಂಗ್ರೆಸ್ ಸದಸ್ಯರು ಅನರ್ಹಗೊಂಡಿದ್ದಾರೆ. ಅನರ್ಹಗೊಂಡಿರೋ ಸದಸ್ಯರು ಹೈಕೋರ್ಟ್ ಮೊರೆ ಹೋಗೋ ಸಾಧ್ಯತೆ ಇದೆ. ಒಂದ್ ವೇಳೆ ಹೈಕೋರ್ಟ್ನಲ್ಲೂ ಇದೇ ತೀರ್ಪು ಬಂದ್ರೆ ಮುಂದಿನ ಅಧ್ಯಕ್ಷಗಾದಿ ಚುನಾವಣೆ ವೇಳೆ ಬಿಜೆಪಿಗೆ ಅಧಿಕಾರದ ಗದ್ದುಗೆ ತಪ್ಪಿದ್ರೂ ಅಚ್ಚರಿಯಿಲ್ಲ. Bhimappa Patil, T V nine, Chikkaballapur.